ಆನಮಲೆ ಜೈನಮಲೆ ಗುಂಜುಮಲೆ ಗುರುಗಂಜುಮಲೆ 77 ಮಲೆಯಲ್ಲಿ ತಪ್ಪದೆ ನಾಟ್ಯ ಮಾಡಿದ ನಮ್ಮಪ್ಪ ಮತ್ತೆ ಮಾದೇ ಪದಗೋಸರಿ ಉದ್ಯೋನಿ. ಅಲೆಲ್ಲ ಮಾಡಿ ಬೆಳ್ಳಿ ಬೆಟ್ಟ ಮಾಡಿ ತಿಂಗಳಿಗೆ ತಿಂಗಳು ತಗಡಲೆ ಪಾದಗೋಸರಿ ಉದ್ಯೋನಿ. ಇನ್ನು ಜೋರಾಗನ್ಬೇಕು, ಸೌಂಡು ಬರ್ತಾನಿಲ್ಲ. ಮಾದಪ್ಪ ಒಳ್ಳೆ ಮಾಡ್ಲಿ ಉದ್ಯೋನಿ. ಸೈಡ್ ಕೊಡ್ಬೇಕು, ಮಧ್ಯದಲ್ಲಿ ಸ್ವಲ್ಪ ಸೈಡ್ ಕೊಟ್ಬಿಡಿ. ಮಾದಪ್ಪ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ, ಸೈಡ್ ಕೊಡಿ, ಸೈಡ್ ಕೊಡ್ಬೇಕು. ಒಂದ್ ಸ್ವಲ್ಪ ಸೈಡ್ ಕೊಟ್ಬಿಡಿ ದಯವಿಟ್ಟು. ಒಂದ್ ಸ್ವಲ್ಪ ಸೈಡ್ ಮಧ್ಯದಲ್ಲಿ ಬನ್ನಿ, ಮುಂದೆ ಬರ್ತೀವಿ. ಅರ್ಚಕರ ಪೂಜಾ ಪುರಸ್ಕಾರಗಳೊಂದಿಗೆ ಬಹಳ ವಿಜೃಂಭಣೆಯಿಂದ ಜರುಗಲಿದೆ. ಭಕ್ತ ಮಾತೆಯರು ಸಕಾಲಕ್ಕೆ ಆಗಮಿಸಿ ಮಲೆ ಮಹದೇಶ್ವರ ಸ್ವಾಮಿಯವರ ಕೃಪೆಗೆ ಪಾತ್ರರಾಗಬೇಕಾಗಿ ಪ್ರಾರ್ಥನೆ. ದಯವಿಟ್ಟು ತಮ್ಮ ಬೆಲೆ ಬಾಳುವ ಚಿನ್ನ, ಆಭರಣ, ಮೊಬೈಲ್, ಮಾಂಗಲ್ಯ ಸರಗಳ ಬಗ್ಗೆ ಜಾಗೃತರಾಗಿರಿ. ಕಳ್ಳರಿದ್ದಾರೆ, ಕಳ್ಳಿಯರಿದ್ದಾರೆ, ಎಚ್ಚರವಿರಲಿ ಭಕ್ತ ಮಾತೆಯರೇ. ಇದು ತಮಗಾಗಿ ತಮಗೋಸ್ಕರ ಮಾಡುತ್ತಿರುವ ಪ್ರಚಾರ. ಜನಜಂಗುಳಿ ಗುಂಪು ಗುಂಪಾಗಿದೆ, ಜೋಬುಗಳ್ಳರಿದ್ದಾರೆ. ಯಾರಪ್ಪ ತೇರು? ಯಾರಪ್ಪ ತೇರು? ಯಾರಪ್ಪ ತೇರು? ಯಾರಪ್ಪ ತೇರು? ಯಾರಪ್ಪ ಯಾರಪ್ಪ ತೇರು? ಬನ್ನಿ, ಮುಂದೆ ಬನ್ನಿ, ಮುಂದೆ ಬನ್ನಿ, ಮುಂದೆ ಬನ್ನಿ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ chamarajanagar ದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.